ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ತಿಮರೋಡಿ ನಿವಾಸದಲ್ಲಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಆರೋಪ, ಪೊಲೀಸರ ಜೊತೆ ವಾಗ್ವಾದ ನಡೆಸಿದ್ರು ಗಿರೀಶ್ ಮಟ್ಟಣ್ಣವರ್. ಖಾಸಗಿ ಕಾರಲ್ಲಿ ತಿಮರೋಡಿಯನ್ನ ಕರೆತಂದಿದ್ದ ಮಟ್ಟಣ್ಣವರ್, ಪೊಲೀಸರು ಅರೆಸ್ಟ್ ಮಾಡ್ಲಿ ಅಂತ ಠಾಣೆಗೆ ಬಂದಿದ್ದೇನೆ, ಹೋರಾಟಗಾರರು ಬಂಧನಕ್ಕೆ ಹೆದರೋದಿಲ್ಲ ಅಂತ ಮಟ್ಟಣ್ಣವರ್ ಹೇಳಿದ್ರು. ತಿಮರೋಡಿಗೆ ಬೇಲ್ ಸಿಕ್ಕರೆ ಮತ್ತೆ ಬಂಧಿಸ್ತಾರೆ ಅಂತ ಮಟ್ಟಣ್ಣವರ್ ಹೇಳ್ತಾ ಇದ್ದು, ತಾಂತ್ರಿಕ ಸಮಸ್ಯೆ ಇದ್ದು ಎಫ್ಐಆರ್ ಪ್ರತಿ ಕೊಡಲಾಗಲ್ಲ, ಪೊಲೀಸ್ ಬಂಧನ ಮಾಡೋದಾದ್ರೆ ಈಗಲೇ ಬಂಧಿಸಿ ಅಂತ ಮಟ್ಟಣ್ಣವರ್ ಹೇಳ್ತಾ ಇದ್ದಾರೆ. ನೋಟಿಸ್ ಕೊಟ್ಟು ಕರಿತೀವಿ ಅಂತ ಖಾಕಿ ಹೇಳಿದೆ. ಆಗ ಗಿರೀಶ್ ಅಲ್ಲಿಂದ ಹೊರಟಿದ್ದಾರೆ. ತಿಮರೋಡಿ ವಿರುದ್ಧ ಮತ್ತೊಂದು ಕೇಸ್ ದಾಖಲಿಸಿದ್ರ ಹಾಗಾದ್ರೆ ಬೇಲ್ ಸಿಕ್ಕರೂ ತಿಮರೋಡಿಗೆ ಬಿಡುಗಡೆ ಭಾಗ್ಯ ಇರೋದಿಲ್ವಾ? ಮತ್ತೊಂದು ಕೇಸ್ನಲ್ಲಿ ತಿಮರೋಡಿಯನ್ನ ಖಾಕಿ ಟೀಮ್ ಬಂಧಿಸುತ್ತಾ. ಮಹೇಶ್ ಶೆಟ್ಟಿ ತಿಮರೋಡಿಗೆ ಜೈಲ ಬೇಲ. ಇವತ್ತು ಉಡುಪಿ ಕೋರ್ಟ್ನಲ್ಲಿ ಬೇಲ್ ಭವಿಷ್ಯ ನಿರ್ಧಾರ ಆಗತ್ತೆ. ನ್ಯಾಯಾಲಯದ ಮುಂದೆ ಹಲವು ಆಯ್ಕೆಗಳಂತೂ ಇದೆ. ಆಕ್ಷೇಪಣೆ ಸಲ್ಲಿಸೋದಕ್ಕೆ ಕಾಲಾವಕಾಶ ಕೇಳಬಹುದು. ಆಕ್ಷೇಪಣೆ ಸಲ್ಲಿಸಿ ವಾದ ಪ್ರತಿವಾದನೂ ನಡೀಬಹುದು. ವಾದ ಪ್ರತಿವಾದ ನಡೆದು ತೀರ್ಪನ್ನ ಕಾಯ್ದಿರಿಸಬಹುದು. ಬೇಲ್ ಸಿಕ್ಕರೂ ಮತ್ತೆ ಅರೆಸ್ಟ್ ಮಾಡೋ ಸಾಧ್ಯತೆ ಇದೆ. ಬೆಳ್ತಂಗಡಿಯಲ್ಲಿ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಕೇಸ್, ಬಾಡಿ ವಾರೆಂಟ್ ಪಡೆದು ಮತ್ತೆ ಬಂಧಿಸಬಹುದು. ಈ ನಡುವೆ ಆರೋಪಿ ತಡೆ ತರೋದಕ್ಕೆ ಅವಕಾಶ ಇದೆ. ಬಿಎಲ್ ಸಂತೋಷ್ ಕೇಸ್ನಲ್ಲಿ ತಡೆ ತರಬಹುದು. ತಡೆಯಾಜ್ಞೆ ಸಿಕ್ಕರೆ ಆರೋಪಿ ತಿಮರೋಡಿ ಬಿಡುಗಡೆಯಾಗೋ ಸಾಧ್ಯತೆ ಇದೆ. ಉಡುಪಿ ಕೋರ್ಟ್ನಲ್ಲಿ ಏನೇನಾಗುತ್ತೆ ಅನ್ನೋದೇ ಸದ್ಯಕ್ಕಿರೋ ಕುತೂಹಲ. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಶಶಿಧರ್, ನಮ್ಮ ಜೊತೆ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಶಿಧರ್, ಬಹಳಷ್ಟು ಬೆಳವಣಿಗೆಗಳು ನಿನ್ನೆಯೂ ನಡೆದಿವೆ, ಮೊನ್ನೆಯೂ ನಡೆದಿವೆ. ಆದ್ರೆ ಮಹೇಶ್ ಶೆಟ್ಟಿ ತಿಮರೋಡಿಯ ಭವಿಷ್ಯ ಏನಾಗುತ್ತೆ ಅನ್ನೋದು ಸದ್ಯಕ್ಕಿರೋ ಕುತೂಹಲ.
ಹೌದು, ಅಂದ್ರೆ ಇವತ್ತು ಮೊನ್ನೆ ನಡೆದಂತದ್ದು ಬ್ರಹ್ಮಾವರದ ಸಂಚಾರಿ ಪೀಠದಲ್ಲಿ, ಇವತ್ತು ಉಡುಪಿ ಜಿಲ್ಲಾ ನ್ಯಾಯಾಲಯದಲ್ಲಿ ಅಂತೂ ಪ್ರಥಮ ದರ್ಜೆ ನ್ಯಾಯಿಕ ದಂಡಾಧಿಕಾರಿಗಳ ಆ ವಿಭಾಗಕ್ಕೆ ಆ ಅರ್ಜಿ ಬರುವಂತದ್ದು. ಯಾಕಂದ್ರೆ ಸಂಚಾರಿ ಪೀಠ ವಾರದಲ್ಲಿ ಎರಡು ದಿನ ಮಾತ್ರ ಕಾರ್ಯಾಚರಿಸುವಂತದ್ದು. ಸೊ ಮಹೇಶ್ ಶೆಟ್ಟಿ ತಿಮರೋಡಿಗೆ ಜೈಲ ಬೇಲ, ಇದು ಎಲ್ಲರಿಗೂ ಕಾಡ್ತಾ ಇರುವಂತಹ ಮೂಲ ಪ್ರಶ್ನೆ. ನ್ಯಾಯಾಲಯದ ಮುಂದೆ ಹಲವು ಆಯ್ಕೆಗಳಿವೆ ಅನ್ನುವಂಥದ್ದು. ಬಹಳ ಮುಖ್ಯವಾಗಿ ಇಲ್ಲಿ ಏನಂತಂದ್ರೆ, ಮೊನ್ನೆ ಕೂಡ ನಾವು ಗಮನಿಸಿದೆವು, ಆಕ್ಷೇಪಣೆ ಸಲ್ಲಿಸುವುದಕ್ಕೆ ಅಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವಕಾಶವನ್ನ ಕೇಳಿದ್ರು. ಆ ಮತ್ತು ಇದೊಂದು ನಾನ್ ಬೇಲೇಬಲ್ ಪ್ರಕರಣ ಆದ್ರಿಂದ ನ್ಯಾಯಾಲಯ ಅವರಿಗೆ ಅವಕಾಶವನ್ನ ಕೊಟ್ಟು ಯಾವುದೇ ಬೇಲ್ ಇತ್ಯಾದಿ ಕಾರ್ಯಗಳಿಗೆ ಮುಂದಾಗಿಲ್ಲ. ಸೊ ಇವತ್ತು ಮತ್ತೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಇಲ್ಲಿ ಬದಲಾಗ್ತಾರೆ ಈ ನ್ಯಾಯಾಲಯದಲ್ಲಿ. ಸೊ ಅವರು ಅವರ ಮುಂದೆ ಒಂದು ಆಯ್ಕೆ ಇದೆ, ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಮತ್ತೆ ಕಾಲಾವಕಾಶ ಕೇಳುವಂತ ಆಯ್ಕೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಮುಂದೆ ಇದೆ ಅನ್ನುವಂಥದ್ದು. ಇದು ಒಂದು ಭಾಗ. ಎರಡನೇದು, ಅವರು ತಮ್ಮ ವಾದವನ್ನ ಮಂಡಿಸಬಹುದು. ವಾದ ಪ್ರತಿವಾದವನ್ನ ಕೇಳಿ ನ್ಯಾಯಾಲಯ ಆ ತೀರ್ಪನ್ನು ಕೊಡುವುದನ್ನು ಕಾಯ್ದಿರಿಸುವುದಕ್ಕೂ ಕೂಡ ಅವಕಾಶ ಇದೆ, ಅದನ್ನು ಕೂಡ ತಳ್ಳಿ ಹಾಕುವಾಗಿಲ್ಲ. ಇದು ಎರಡನೇದು. ಮೂರನೇದು, ಅವರಿಗೆ ಮಹೇಶ್ ಶೆಟ್ಟಿ ತಿಮರೋಡಿಗೆ ಬೇಲ್ ಸಿಕ್ಕರೂ ಸಿಗಬಹುದು ಅನ್ನುವಂತ ಒಂದು ಸಾಧ್ಯತೆ ಇದೆ. ಯಾಕಂದ್ರೆ ಈಗಾಗಲೇ ನಾವು ನೋಡಿದ್ದೇವೆ, ಮೊನ್ನೆ ಅವರ ಪರ ವಕೀಲರು ಸಾಕಷ್ಟು ವಿಚಾರವನ್ನು ಮಂಡಿಸಿದ್ರು. ಇಲ್ಲಿ ಬೇಲ್ ಸಿಕ್ಕುವುದಕ್ಕೆ ಸಾಕಷ್ಟು ಪೂರಕವಾದ ಅಂಶಗಳಿವೆ ಅನ್ನುವ ವಿಚಾರವನ್ನು ನಾನು ವಾದ ಮಾಡಿದ್ದೇನೆ. ಈ ಹಿಂದಿನ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ತೀರ್ಪುಗಳನ್ನೆಲ್ಲ ಉಲ್ಲೇಖಿಸಿದ್ದೇನೆ. ಮತ್ತು ಏನು ಈ ಪ್ರಕರಣದಲ್ಲಿ ಬಿ ಎಲ್ ಸಂತೋಷ್ ಅವರು ನೇರವಾಗಿ ದೂರನ್ನ ಕೊಟ್ಟಿಲ್ಲ.
ಹದಿನಾರನೇ ತಾರೀಕಿಗೆ ಈ ಒಂದು ಹೇಳಿಕೆ ಬಂದಿದ್ರು ಕೂಡ, ಅದು ವೈರಲ್ ಆಗಿದ್ರು ಕೂಡ ಯಾವುದೇ ಅಹಿತಕರ ಘಟನೆ ಆಗಿಲ್ಲ, ಈ ವಿಚಾರವನ್ನು ಇಟ್ಟುಕೊಂಡು ನಾನು ವಾದ ಮಂಡಿಸಿದ್ದೇನೆ ಅನ್ನುವಂಥದ್ದನ್ನ ಅವರ ವಕೀಲರು ಮೊನ್ನೆ ಹೇಳಿದ್ರು. ಸೊ ಆ ರೀತಿಯ ವಾದಗಳ ಹಿನ್ನೆಲೆಯಲ್ಲಿ ಬೇಲ್ ಸಿಕ್ಕರೂ ಆಶ್ಚರ್ಯ ಇಲ್ಲ ಅನ್ನುವಂಥದ್ದು ಒಂದು ಭಾಗ. ಆದ್ರೆ ಬೇಲ್ ಸಿಕ್ಕರೆ ಬಾಡಿ ವಾರೆಂಟ್ ಪಡೆಯುವ ಮೂಲಕ ಮತ್ತೆ ಅವರನ್ನ ವಶಕ್ಕೆ ಪಡೆಯುವಂತ ಎಲ್ಲ ಅವಕಾಶ ಇರುವಂತದ್ದು. ನಾವು ನಿನ್ನೆ ನೋಡಿದ್ದೇವೆ, ಬೆಳ್ತಂಗಡಿ ಠಾಣೆಯಲ್ಲಿ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ವಿಚಾರವಾಗಿ ಬ್ರಹ್ಮಾವರ ಪೊಲೀಸರು ಕೊಟ್ಟ ದೂರನ್ನ ಬೆಳ್ತಂಗಡಿ ಠಾಣೆಯಲ್ಲಿ ದಾಖಲಿಸಿಕೊಂಡಿದ್ದಾರೆ. ಅದು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮೇಲೆ ಇರ್ಬೋದು, ಗಿರೀಶ್ ಮಟ್ಟಣ್ಣನವರ ಮೇಲೆ ಇರ್ಬೋದು, ಅಲ್ಲಿ ದೂರು ದಾಖಲಾಗಿರುವಂತದ್ದು. ಸೊ ಆ ಒಂದು ಪ್ರಕರಣದಲ್ಲಿ ಬಾಡಿ ವಾರೆಂಟ್ ಪಡೆದು ಮತ್ತೆ ವಶಕ್ಕೆ ಪಡೆಯುವಂತಹ ಸಾಧ್ಯತೆಯನ್ನು ಕೂಡ ನಾವಿಲ್ಲಿ ತಳ್ಳಿ ಹಾಕಲಿಕ್ಕೆ ಬರುವುದಿಲ್ಲ ಅನ್ನುವಂಥದ್ದು. ಎಲ್ಲದಕ್ಕೆ ಹೊರತಾಗಿ ನಿನ್ನೆ ಹೈಕೋರ್ಟ್ ಅನ್ನ ಅಪ್ರೋಚ್ ಆಗಿದ್ದಾರೆ. ಏನು ಬಿ ಎಲ್ ಸಂತೋಷ್ ವಿರುದ್ಧ ಕೊಟ್ಟಂತಹ ಹೇಳಿಕೆ ಆ ಒಂದು ಪ್ರಕರಣ ಇದೆ, ಆ ಪ್ರಕರಣವನ್ನೇ ರದ್ದು ಮಾಡಬೇಕು ಅನ್ನುವಂತಹ ಒಂದು ಅರ್ಜಿಯನ್ನು ಇಟ್ಟುಕೊಂಡು ಹೈಕೋರ್ಟ್ ಅನ್ನು ಕೂಡ ಅಪ್ರೋಚ್ ಆಗಿದ್ದಾರೆ. ಒಂದು ವೇಳೆ ಅಲ್ಲಿ ಅದು ವಿಚಾರಣೆಗೆ ಬಂದು ಅಲ್ಲಿ ಆ ಅರ್ಜಿ ಏನಾದರೂ ಸ್ಕ್ವಾಶ್ ಆದ್ರೆ ಇವರು ಬಿಡುಗಡೆ ಆಗಬಹುದು ಅನ್ನುವಂಥದ್ದು. ಸೊ ಬಹಳ ಮುಖ್ಯವಾಗಿ ಇವತ್ತು ನಿರ್ಣಾಯಕ ದಿನ ಆಗುತ್ತೆ. ಯಾಕಂತಂದ್ರೆ ಇವತ್ತು ಯಾವುದೇ ತೀರ್ಮಾನ ಬರಲಿಲ್ಲ ಅಂದ್ರೆ ನಾಳೆ ಭಾನುವಾರ ಬಹುಶಃ ಮತ್ತೆ ಮೂರು ದಿನ ಕೋರ್ಟಿಗೆ ರಜೆ ಇರುವಂತಹ ಸಾಧ್ಯತೆ ಇದೆ ಗಣೇಶ ಚತುರ್ಥಿಯ ಹಿನ್ನೆಲೆಯಲ್ಲಿ. ಸೊ ಇವತ್ತು ಬೇಲ ಅಥವಾ ಜೈಲ ಅನ್ನುವಂಥದ್ದು ಮಹೇಶ್ ಶೆಟ್ಟಿಯ ಬೆಂಬಲಿಗರಿಗೆ ಬಹಳ ಕುತೂಹಲ ಇರುವಂತಹ ಸಂಗತಿ. ಸದ್ಯ ಮಹೇಶ್ ಶೆಟ್ಟಿ ತಿಮರೋಡಿ ಆ ಉಡುಪಿಯ ಸಬ್ ಜೈಲ್ ಹಿರಿಯಡ್ಕದಲ್ಲಿ ಇರುವಂತದ್ದು. ಎರಡು ರಾತ್ರಿಯನ್ನು ಅಲ್ಲಿ ಕಳೆದಿದ್ದಾರೆ. ಪ್ರತ್ಯೇಕವಾದ ಸೆಲ್ನಲ್ಲಿ ಒಂಟಿಯಾಗಿ ಅವರನ್ನು ಇರಿಸಿದ್ದಾರೆ. ನಿನ್ನೆ ಅವರ ಹೆಲ್ತ್ ಚೆಕಪ್ಗಳಾಗಿವೆ. ಬಿಪಿ ಬಾರ್ಡರ್ ಲೈನ್ ನಲ್ಲಿತ್ತು. ನಾವು ನೋಡಿದ್ದೇವೆ ಆ ದಿನ ಬಂಧನ ಆದ ದಿನವೂ ಕೂಡ ನ್ಯಾಯಾಲಯಕ್ಕೆ ಹಾಜರುಪಡಿಸುವ ವೇಳೆ ಸುಮಾರು ಮುಕ್ಕಾಲು ಗಂಟೆಗಳ ಕಾಲ ಮೆಡಿಕಲ್ ಚೆಕಪ್ಗೆ ತೆಗೆದುಕೊಂಡಿದ್ರು ವೈದ್ಯರು. ಯಾಕಂತಂದ್ರೆ ಅವರ ಬಿ ಬಿಪಿಯಲ್ಲಿ ತುಂಬಾ ವೇರಿಯೇಷನ್ಸ್ ಇತ್ತು. ನಿನ್ನೆ ಕೂಡ ಅಲ್ಲಿ ಹೆಲ್ತ್ ಚೆಕಪ್ ಮಾಡುವಾಗ ಬಿಪಿ ಬಾರ್ಡರ್ ಲೈನ್ ನಲ್ಲಿ ಇದೆ ಅನ್ನುವಂತ ಮಾತನ್ನ ಅಲ್ಲಿ ಅವರನ್ನ ಚೆಕಪ್ ಮಾಡಿದ ನರ್ಸ್ಗಳು ಮಾಹಿತಿಯನ್ನ ಕೂಡ ಕೊಟ್ಟಿರುವಂತದ್ದು. ಇವತ್ತು ಅವರು ನ್ಯಾಯಾಲಯಕ್ಕೆ ಖುದ್ದು ಹಾಜರಾಗಬೇಕಾದಂತಹ ಅಗತ್ಯ ಇಲ್ಲ. ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಒಟ್ಟಾರೆ ಅವರ ಅರ್ಜಿ ಇವತ್ತು ವಿಚಾರಣೆಗೆ ಬರುತ್ತೆ ಅನ್ನುವಂಥದ್ದು. ಇನ್ನು ಈ ಪ್ರಕರಣದ ಬಗ್ಗೆ ಕೂಡ ನಾವು ಗಮನಿಸಬೇಕು. ಹದಿನೈದು ತಾರೀ ಹದಿನಾರನೇ ತಾರೀಕಿಗೆ ಒಂದು ವಿಡಿಯೋ ವೈರಲ್ ಆಗುತ್ತೆ. ಹದಿನೆಂಟನೇ ತಾರೀಕಿಗೆ ಈ ಬಗ್ಗೆ ಬ್ರಹ್ಮಾವರ ಠಾಣೆಯಲ್ಲಿ ಬಿಜೆಪಿಯ ಗ್ರಾಮೀಣ ಮಂಡಲ ವಿಭಾಗದ ಅಧ್ಯಕ್ಷ ರಾಜೀವ್ ಕುಲಾಲ್ ಅನ್ನುವರು ದೂರು ಕೊಡ್ತಾರೆ. ಆ ನಂತರ ಎರಡು ಬಾರಿ ನೋಟಿಸ್ ಇಶ್ಯೂ ಮಾಡಿದಾಗಲೂ ಅದಕ್ಕೆ ಸರಿಯಾದ ಸ್ಪಂದನೆ ಕೊಟ್ಟಿಲ್ಲ ಅನ್ನುವಂಥದ್ದು. ಇಲ್ಲಿ ಅವರು ಹೈಕೋರ್ಟ್ಗೆ ಹೋದ ಗ್ರೌಂಡ್ ಕೂಡ ಅದೇ, ಎಫ್ಐಆರ್ ಅನ್ನ ನಮಗೆ ಕೊಟ್ಟಿರಲಿಲ್ಲ ಅನ್ನುವಂಥದ್ದು ಮೂಲ ವಿಚಾರವನ್ನು ಇಟ್ಟುಕೊಂಡು ಹೋಗಿದ್ದಾರೆ. ಮತ್ತು ತನ್ನನ್ನ ಬಂಧನ ಮಾಡಿದ ಪ್ರಕ್ರಿಯೆ ಸರಿಯಾಗಿಲ್ಲ ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ಹೈಕೋರ್ಟ್ಗೆ ಅವರು ಸ್ಟೇ ತಗೊಳ್ಳಿಕ್ಕೆ, ಆ ಪ್ರಕರಣಕ್ಕೆ ಆ ಪ್ರಕರಣವನ್ನು ರದ್ದು ಮಾಡಲಿಕ್ಕೆ ಕೋರಿರುವ ಅರ್ಜಿಯಲ್ಲಿ ಉಲ್ಲೇಖಿಸಿರುವಂತದ್ದು. ಸೊ ಇದಿಷ್ಟು ವಿಚಾರವನ್ನು ಗಮನಿಸಿದಾಗ ಸಾಕಷ್ಟು ಆಯ್ಕೆಗಳಿವೆ, ಸಾಕಷ್ಟು ಕುತೂಹಲ ಕೂಡ ಇದೆ, ಏನಾಗುತ್ತೆ ಇವತ್ತು ಅನ್ನುವಂಥದ್ದು.
ರೈಟ್ ಶಶಿ, ಎಸ್, ಧನ್ಯವಾದ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.